ನಮಸ್ತೆ ವೀಕ್ಷಕರೇ, nithya dhwaniಯ ಮತ್ತೊಂದು ವಿಶೇಷವಾದಂತಹ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ಭಜನೆ, ಆರತಿ, ನಾಮಸ್ಮರಣೆ ಯಾವುದೇ ದೈವಿಕ ಕಾರ್ಯವಿರಲಿ ನಾವು ಭಕ್ತಿಯಿಂದ ಚಪ್ಪಾಳೆ ತಟ್ಟುತ್ತೇವೆ. ಇದೊಂದು ಸಂಪ್ರದಾಯ ಎಂದು ನಾವೆಲ್ಲರೂ ಬಲ್ಲೆವು. ಆದರೆ ಇದು ಕೇವಲ ಸಂಪ್ರದಾಯವೇ? ಖಂಡಿತ ಇಲ್ಲ. ನಮ್ಮ ಪೂರ್ವಜರು ರೂಪಿಸಿದ ಪ್ರತಿಯೊಂದು ಆಚರಣೆಯ ಹಿಂದೆ ಒಂದು ಮಹಾವಿಜ್ಞಾನವೂ ಕೂಡ ಅಡಗಿರುವಂತಹದ್ದು. ಹಾಗಾದರೆ ಈ ಒಂದು ಚಪ್ಪಾಳೆಯ ಹಿಂದೆ ಅಡಗಿರುವ ಆ 5 ಮಹಾ ರಹಸ್ಯಗಳಾದರೂ ಏನು? ವೇದಗಳು, ಯೋಗ ವಿಜ್ಞಾನ, ಪುರಾಣಗಳು ಮತ್ತು ಆಧುನಿಕ ವಿಜ್ಞಾನ ಈ ಬಗ್ಗೆ ಏನು ಹೇಳುತ್ತವೆ? ಬನ್ನಿ, ಇವತ್ತಿನ ಈ ವಿಡಿಯೋದಲ್ಲಿ ಇದರ ಸಂಪೂರ್ಣ ಮಹತ್ವವನ್ನು ತಿಳಿಯೋಣ. ನೀವು ಇದುವರೆಗೆ ನಮ್ಮ nithya dhwani YouTube channel subscribe ಮಾಡಿಕೊಳ್ಳದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ. ವೀಕ್ಷಕರೇ, ಆಧುನಿಕ ಆಕ್ಯುಪ್ರೆಷರ್ ವಿಜ್ಞಾನದ ಪ್ರಕಾರ ನಮ್ಮ ಅಂಗೈಯಲ್ಲಿ 29ಕ್ಕೂ ಹೆಚ್ಚು ಪ್ರಮುಖ ಶಕ್ತಿಯ ಕೇಂದ್ರಗಳಿವೆ. ಈ ಬಿಂದುಗಳು ನಮ್ಮ ದೇಹದ ಪ್ರಮುಖ ಅಂಗಗಳಾದ ಹೃದಯ, ಶ್ವಾಸಕೋಶ, ಯಕೃತ್, ಮೂತ್ರಪಿಂಡ ಮತ್ತು ಮೆದುಳಿನೊಂದಿಗೆ ನೇರ ಸಂಪರ್ಕವನ್ನು ಹೊಂದಿವೆ. ನಾವು ಶಕ್ತಿ ಬಳಸಿ ಚಪ್ಪಾಳೆ ತಟ್ಟಿದಾಗ ಈ ಎಲ್ಲ ಬಿಂದುಗಳ ಮೇಲೆ ಒತ್ತಡ ಉಂಟಾಗಿ ಇಡೀ ದೇಹಕ್ಕೆ ಒಂದು ಅದ್ಭುತ ಚಿಕಿತ್ಸೆ ಸಿಗುತ್ತದೆ. ಇದರಿಂದ ರಕ್ತ ಸಂಚಲನ ಸುಧಾರಿಸುತ್ತದೆ, ಕೆಟ್ಟ ಕೊಲೆಸ್ಟ್ರಾಲ್ ಕಡಿಮೆಯಾಗುತ್ತದೆ ಮತ್ತು ರೋಗ ನಿರೋಧಕ ಶಕ್ತಿ ಹೆಚ್ಚುತ್ತದೆ. ಇದು ನಮ್ಮ ಪೂರ್ವಜರು ನಮಗೆ ನೀಡಿದ ಒಂದು ಅದ್ಭುತ ಆರೋಗ್ಯ ಕವಚವಾಗಿದೆ. ವೀಕ್ಷಕರೇ, ನಮ್ಮ ಶರೀರ ಕೇವಲ ಮಾಂಸ ಮೂಳೆಗಳಿಂದ ಮಾಡಲ್ಪಟ್ಟಿಲ್ಲ. ನಮ್ಮೊಳಗೆ ಸುಮಾರು 72,000 ಸೂಕ್ಷ್ಮ ನಾಡಿಗಳ ಜಾಲವಿದೆ. ಇವುಗಳಲ್ಲಿ ಪ್ರಾಣಶಕ್ತಿ ಪ್ರವೇಶಿಸುತ್ತದೆ. ನಮ್ಮ ಎರಡು ಅಂಗೈಗಳು ಈ ನಾಡಿಗಳ ಪ್ರಮುಖ ಸಂಗಮ ಸ್ಥಾನ. ನಾವು ಚಪ್ಪಾಳೆ ತಟ್ಟಿದಾಗ ಈ ಎಲ್ಲ ನಾಡಿಗಳ ತುದಿಗಳು ಉತ್ತೇಜನಗೊಳ್ಳುತ್ತದೆ. ಇದರಿಂದ ನಮ್ಮ ದೇಹದಲ್ಲಿ ಸುಪ್ತವಾಗಿರುವಂತಹ ಪ್ರಾಣಶಕ್ತಿಯು ತಕ್ಷಣವೇ ಜಾಗೃತಗೊಳ್ಳುತ್ತದೆ. ಇದು ಕೇವಲ ರಕ್ತ ಸಂಚಾರವಲ್ಲ, ಇದು ನಮ್ಮೊಳಗಿನ ದೈವಿಕ ಚೈತನ್ಯವನ್ನ ಜಾಗೃತಗೊಳಿಸುವ ಒಂದು ಶಕ್ತಿಶಾಲಿ ಯೋಗಿಕ ಕ್ರಿಯೆವಾಗಿದೆ. ವೀಕ್ಷಕರೇ, ವೇದಗಳು ಶಬ್ದಬ್ರಹ್ಮ ಎನ್ನುತ್ತವೆ. ಯೋಗ ವಿಜ್ಞಾನದಲ್ಲಿ ಎರಡು ರೀತಿಯ ಶಬ್ದಗಳಿವೆ. ಒಂದು, ಎರಡು ವಸ್ತುಗಳ ಘರ್ಷಣೆಯಿಂದ ಸೃಷ್ಟಿಯಾಗುವ ಅಹತನಾದ, ಉದಾಹರಣೆಗೆ ನಮ್ಮ ಚಪ್ಪಾಳೆ. ಇನ್ನೊಂದು, ಯಾವುದೇ ಘರ್ಷಣೆ ಇಲ್ಲದೆ ತಾನಾಗಿ ತಾನೇ ನಿರಂತರವಾಗಿ ಮೊಳಗುವ ದಿವ್ಯ ಶಬ್ದವಾದ ಅನಾಹತ ನಾದ ಅಥವಾ ಓಂಕಾರ. ವೀಕ್ಷಕರೇ, ನಾವು ಲಯಬದ್ಧವಾಗಿ ಚಪ್ಪಾಳೆ ತಟ್ಟುವ ಅಹತ ನಾದವು ನಮ್ಮ ಮನಸ್ಸಿನ ಚಂಚಲತೆಯನ್ನ ನಿಲ್ಲಿಸಿ ಹೊರಗಿನ ಗೊಂದಲದಿಂದ ನಮ್ಮನ್ನ ಬೇರ್ಪಡಿಸುತ್ತದೆ. ಇದು ನಮ್ಮನ್ನ ಏಕಾಗ್ರತೆಗೊಳಿಸಿ ನಮ್ಮೊಳಗೆ ಮುಳುಗುತ್ತಿರುವ ಆ ದೈವಿಕ ಅನಾಹತ ನಾದವನ್ನ ಅನುಭವಿಸಲು ಸಹಾಯ ಮಾಡುವ ಒಂದು ವೈದಿಕ ಸೇತುವೆ ಆಗಿದೆ. ವೀಕ್ಷಕರೇ, ಧರ್ಮ ಗ್ರಂಥಗಳು ಹೇಳುವಂತೆ ಕಲಿಯುಗದಲ್ಲಿ ಮೋಕ್ಷಕ್ಕೆ ಸುಲಭವಾದ ಮಾರ್ಗವೆಂದರೆ ನಾಮ ಸಂಕೀರ್ತನೆ. ಭಗವಂತನ ನಾಮವನ್ನು ಹಾಡುತ್ತಾ ಚಪ್ಪಾಳೆ ತಟ್ಟುವುದರಿಂದ ಆಗುವ ಪರಿಣಾಮ ಅದ್ಭುತ.
ವೀಕ್ಷಕರೇ, ಪುರಾಣಗಳಲ್ಲಿ ಒಂದು ಮಾತಿದೆ, ತಾಳಂ ಹಿ ಪಾಪಂ ಪಕ್ಷಿಣಾಂ ಇಡಯನಾಂ ಕರೋತಿ. ಅಂದರೆ ನಾವು ಚಪ್ಪಾಳೆ ತಟ್ಟುವಾಗ ನಮ್ಮ ಪಾಪ ಕರ್ಮಗಳೆಂಬ ಪಕ್ಷಿಗಳು ನಮ್ಮನ್ನ ಬಿಟ್ಟು ಹಾರಿ ಹೋಗುತ್ತವೆ. ಅಷ್ಟೇ ಅಲ್ಲ, ಈ ಸಾಮೂಹಿಕ ಶಬ್ದವು ನಮ್ಮ ಸುತ್ತಮುತ್ತಲಿನ ದುಷ್ಟಶಕ್ತಿಗಳನ್ನು ಮತ್ತು ನಕಾರಾತ್ಮಕ ಕಂಪನಗಳನ್ನು ದೂರ ಓಡಿಸಿ ಒಂದು ದೈವಿಕ ಸುರಕ್ಷಾ ಕವಚವನ್ನು ನಿರ್ಮಿಸುತ್ತದೆ ಎಂದು ಹೇಳಲಾಗಿದೆ. ವೀಕ್ಷಕರೇ, ಒಬ್ಬರೇ ಪ್ರಾರ್ಥಿಸುವುದಕ್ಕಿಂತ ಸಮೂಹದಲ್ಲಿ ಪ್ರಾರ್ಥಿಸುವುದಕ್ಕೆ 1000 ಪಟ್ಟು ಹೆಚ್ಚು ಶಕ್ತಿ ಇರುತ್ತದೆ. ಎಲ್ಲರೂ ಒಟ್ಟಾಗಿ ಒಂದೇ ತಾಳಕ್ಕೆ ಚಪ್ಪಾಳೆ ತಟ್ಟಿದಾಗ ಅಲ್ಲಿ ಒಂದು ಸಾಮೂಹಿಕ ಪ್ರಜ್ಞೆ ಜಾಗೃತಗೊಳ್ಳುತ್ತದೆ. ಒಬ್ಬರ ಭಕ್ತಿ ಇನ್ನೊಬ್ಬರ ಉತ್ಸಾಹಕ್ಕೆ ಸ್ಫೂರ್ತಿಯಾಗುತ್ತದೆ. ಇದು ನಮ್ಮಲ್ಲಿರುವ ಒಂಟಿತನ, ಖಿನ್ನತೆಯನ್ನ, ಭಾವನೆಗಳನ್ನು ದೂರ ಮಾಡಿ ಒಗ್ಗಟ್ಟು ಮತ್ತು ಆನಂದದ ಅನುಭವವನ್ನು ನೀಡುತ್ತದೆ ಎಂದು ಹೇಳಲಾಗಿದೆ. ವೀಕ್ಷಕರೇ, ಹಾಗಾದರೆ ನೋಡಿ, ಈ ಒಂದು ಸಣ್ಣ ಚಪ್ಪಾಳೆಯಲ್ಲಿ ಆರೋಗ್ಯ, ವಿಜ್ಞಾನ, ಯೋಗ ವಿಜ್ಞಾನ, ವೈದಿಕ ತತ್ವ, ಧಾರ್ಮಿಕ ನಂಬಿಕೆ ಮತ್ತು ಮನೋವಿಜ್ಞಾನಗಳೆಂಬ 5 ಮಹಾಶಕ್ತಿಗಳು ಪಂಚವರ್ಣಿ ಸಂಗಮವಿದೆ. ನಮ್ಮ ಪೂರ್ವಜರು ಮೂಢರಲ್ಲ, ಅವರು ಮಹಾನ್ ವಿಜ್ಞಾನಿಗಳು ಎಂಬುದಕ್ಕೆ ಇದಕ್ಕಿಂತ ದೊಡ್ಡ ಸಾಕ್ಷಿ ಬೇಕೇ? ವೀಕ್ಷಕರೇ, ನಾವು ಚಪ್ಪಾಳೆಯನ್ನ ತಟ್ಟುವುದರಿಂದ ಎಷ್ಟು ರೀತಿಯಾದಂತಹ ಪ್ರಯೋಜನಗಳನ್ನು ಪಡೆಯುತ್ತೇವೆ ಅಂತ ನೋಡಿದ್ದೇವೆ. ಹಾಗೆ ದಿನದಲ್ಲಿ ನಾವು ಒಂದು 4-5 ಬಾರಿ ದೇವರ ನಾಮಸ್ಮರಣೆಯನ್ನು ಮಾಡುತ್ತಾ ಚಪ್ಪಾಳೆಯನ್ನ ತಟ್ಟುವುದರಿಂದ ಅನೇಕ ರೀತಿಯಾದಂತಹ ಪ್ರಯೋಜನಗಳು ಕೂಡ ಇರುವಂಥದ್ದು. ಒಂದು ಉದಾಹರಣೆಯಾಗಿ ನಾವು ಹೇಳೋದಾದ್ರೆ ನೋಡಿ, ಈಗಿನ ಸ್ಥಿತಿಯಲ್ಲಿ ಸಹಜವಾಗಿ ನಮಗೆ ಯಾವುದೋ ಒಂದು ವಿಚಾರಕ್ಕೆ ಸಹಜವಾಗಿ ಮಾನಸಿಕ ಒತ್ತಡದಲ್ಲಿ ಇರುತ್ತೇವೆ. ಅಂತಹ ಸಮಯದಲ್ಲಿ ನಾವು ಮಂಕಾಗಿ ಕುಳಿತುಕೊಳ್ಳುವ ಬದಲು ಒಂದು 4-5 ಬಾರಿ ದೇವರ ನಾಮಸ್ಮರಣೆಯನ್ನು ಮಾಡುತ್ತಾ ಚಪ್ಪಾಳೆಯನ್ನ ತಟ್ಟಿದರೆ ನಮ್ಮ ಎಲ್ಲ ನಾಡಿಗಳು ಜಾಗೃತವಾಗಿ ಮನಸ್ಸು ಬಹಳ ನಿರಾಳವಾಗುತ್ತದೆ. ಇದನ್ನ ನಾವು ದಿನವೂ ಕೂಡ ಪ್ರಯತ್ನ ಪಡಬಹುದು, ಹಾಗೆ ಮಾಡಬಹುದು. ವೀಕ್ಷಕರೇ, ನಾವು ನೀಡಿದಂತಹ ಈ ಒಂದು ಮಾಹಿತಿ ನಿಮಗೆ ಇಷ್ಟವಾದರೆ, ಹಾಗೆ ನಮ್ಮ ಸನಾತನ ಧರ್ಮದ ಬಗ್ಗೆ ಹೆಮ್ಮೆ ಎನಿಸಿದರೆ ದಯವಿಟ್ಟು ಈ ವಿಡಿಯೋಗೆ ಒಂದು ಲೈಕ್ ನೀಡಿ. ಈ ವಿಷಯದ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ನಲ್ಲಿ ತಿಳಿಸಿ. ಇಂತಹ ಇನ್ನಷ್ಟು ಆಳವಾದ ಸಂಶೋಧನಾತ್ಮಕ ವಿಶ್ಲೇಷಣೆಗಳಿಗಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳೋದನ್ನು ಮರೆಯಬೇಡಿ. ಧನ್ಯವಾದಗಳು. ಜೈ ಶ್ರೀರಾಮ್.